ಎಸ್ಎಸ್ಬಿಟಿ ಅರ್ಪಿಸುವ ಅಡಕೆ ಲೋಕದಲ್ಲಿ 2024ರ ಏಪ್ರಿಲ್ 24ರಂದು ರಾಜ್ಯದ ವಿವಿಧ ಮಾರುಕಟ್ಟೆಗಳಲ್ಲಿ ದಾಖಲಾದ ಅಡಕೆ ದರ ಏನಿದೆ ಅಂತ ನೋಡೋಣ. shivamogga ಬೆಟ್ಟೆ ಕನಿಷ್ಠ ದರ 41,599, ಗರಿಷ್ಠ ದರ 56,410. ಗೊರವಲು ಕನಿಷ್ಠ ದರ 24,989, ಗರಿಷ್ಠ ದರ 37,211. ರಾಶಿ ಕನಿಷ್ಠ ದರ 33,292, ಗರಿಷ್ಠ ದರ 53,099. ಸರಕು ಕನಿಷ್ಠ ದರ 54,009, ಗರಿಷ್ಠ ದರ 79,069. ಸಿದ್ದಾಪುರ ರಾಶಿ ಕನಿಷ್ಠ ದರ 45,509, ಗರಿಷ್ಠ ದರ 49,239. ಬಿಳಿಗೋಟು ಕನಿಷ್ಠ ದರ 26,019, ಗರಿಷ್ಠ ದರ 29,869. ಕೆಂಪುಗೋಟು ಕನಿಷ್ಠ ದರ 28,689, ಗರಿಷ್ಠ ದರ 31,399. ಚಾಲಿ ಕನಿಷ್ಠ ದರ 33,719, ಗರಿಷ್ಠ ದರ 36,599. ಹಳೆ ಚಾಲಿ ಕನಿಷ್ಠ ದರ 33,009, ಗರಿಷ್ಠ ದರ 35,499. ಹೊನ್ನಾಳಿ ರಾಶಿ ಕನಿಷ್ಠ ದರ 50,000, ಗರಿಷ್ಠ ದರ 50,000. ಇದು ಇವತ್ತಿನ ಮಾರುಕಟ್ಟೆ ದರ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada Medium 24x7.